ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಸಂಘ ರಾಜ್ಯ ಸಮಿತಿ ಬೆಂಗಳೂರು ಇದ್ರ ವತಿಯಿಂದ ಅಹೋರಾತ್ರಿ ಧರಣಿ ಮೂರು ದಿವಸದಿಂದ ಹೋರಾಟ ಮಾಡ್ತಾಯಿದ್ದೀರಾ, ಧರಣಿ ಸತ್ಯಾಗ್ರಹ ಮಾಡ್ತಾಯಿದ್ದೀರಾ. ಭಾಳಷ್ಟು ಆರೋಗ್ಯ ಸಮಸ್ಯೆನೂ ಕಾಡ್ತಾ ಇದೆ. ಹೇಳಿ ಮೇಡಮ್, ನಿಮ್ಮ ಹೋರಾಟಕ್ಕೆ ಏನಾದರೂ ಒಂದು ಪ್ರತಿಫಲ ಸಿಕ್ಕಿದೆಯಾ, ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆಯಾ, ಹೇಗೆ ಹೇಳಿ ಮೇಡಮ್?
ಸರ್, ಇವತ್ತಿಗೆ ಮೂರನೇ ದಿನ ಆಗಿದೆ ನಾವು ಮುಷ್ಕರ ಹಮ್ಮಿಕೊಂಡು.
ಹ್ಞೂ,
ಆ ನಮ್ಗೆ ಪಾಸಿಟಿವ್ ಆಗಿ ಯಾವುದು ಇದು ಸಿಕ್ಕಿಲ್ಲ ನಮ್ಗೆ. ನಾವು ಕೇಳಿರೋದು ಕನಿಷ್ಠ ವೇತನ ಅಂತ ಕೇಳಿದೀವಿ. ಆದ್ರೆ ಇವತ್ತು ನಮ್ಗೆ ಜಾಯಿಂಟ್ ಡೈರೆಕ್ಟರ್ ಬಂದಿದ್ರು, ನಮ್ಗೆ ಒಂದು ಬೇಸಿಗೆ ರಜೆದ ಆದೇಶ ಕೊಟ್ಟಿದ್ದಾರೆ. ಮತ್ತೆ ಮಿನಿ ಅಂಗನವಾಡಿ ಮೇನ್ ಮಾಡ್ಬೇಕು ಅಂತ ನಾವು ಹೇಳಿ ತುಂಬಾ ಸರಿ ಕೇಳಿದ್ವಿ ಸರ್. ನಾವು ಅದನ್ನ ಅದೊಂದು ಮಾಡ್ಕೊಟ್ಟಿದ್ದಾರೆ, ನಮ್ಗೆ ಅದಕ್ಕೆ ಖುಷಿ ಇದೆ. ಬಟ್ ನಾವು ಕೇಳಿರೋದು ಕನಿಷ್ಠ ವೇತನ, ಕನಿಷ್ಠ ವೇತನ ಅಂತ ಹೇಳಿ ಕೇಳಿದೀವಿ.
ಜೋರಾಗಿ ಮಾತಾಡಿ
ಅದ್ರ ಬಗ್ಗೆ ಇನ್ನು ಏನು ಮಾಹಿತಿ ಬಂದಿಲ್ಲ ಸರ್. ಅವ್ರು ಹೇಳೋದು ಇನ್ನು ಬಜೆಟ್ ಹದಿನೈದನೇ ತಾರೀಕು ಇರೋದ್ರಿಂದ ನೀವಿವಾಗ ಮುಷ್ಕರ ವಾಪಸ್ ತಗೊಳ್ಳಿ, ಬಜೆಟ್ ಅಲ್ಲಿ ಏನಾಗುತ್ತೆ ನೋಡ್ಕೊಂಡ್ ಬೇಕಾದ್ರೆ ಮುಂದುವರಿರಿ ಅಂತ ಹೇಳ್ತಾ ಇದ್ದಾರೆ ಇಲಾಖೆಯಿಂದ. ಬಟ್ ನಾವು ಅದಕ್ಕೆ ಮನ್ ಒಪ್ಕೊಂಡಿಲ್ಲ ಸರ್. ನಾವು ಕಂಟಿನ್ಯೂ ಮಾಡ್ಬೇಕು ಅಂತ ಹೇಳಿ ಸ್ಟ್ರೈಕ್ ಮುಂದುವರ್ಸಿದೀವಿ ಸರ್.
ಮೇಡಮ್. ಇದು ಉನ್ನತ ಮಟ್ಟದ ಅಧಿಕಾರಿಗಳು ಸರ್ಕಾರದಿಂದ ಯಾರಾದರೂ ಬಂದು ನಿಮ್ಮ ಮನವಿ ಪತ್ರ ತಗೊಂಡಿದ್ದಾರಾ?
ಹಾ, ತಗೊಂಡಿದ್ದಾರೆ ಸರ್, ತಗೊಂಡಿದ್ದಾರೆ.
ಯಾರು ಬಂದಿದ್ರು ಮೇಡಮ್?
ಆ ಮೊದಲನೇ ದಿನ ಕೃಷ್ಣ ಬೈರೇಗೌಡ ಸರ್ ಬಂದಿದ್ರು, ಸಿ ಎಂ ಪರವಾಗಿ ಬಂದಿದ್ರು. ಮತ್ತೆ ಇಲಾಖೆಯಿಂದ ಡೈರೆಕ್ಟರ್ ಸರ್ ಬಂದಿದ್ದಾರೆ, ಜೆ ಡಿ ಸರ್ ಬಂದಿದ್ದಾರೆ, ಮತ್ತೆ ಆ, ಸರ್ಕಾರದ ಕಾರ್ಯದರ್ಶಿಗಳು ಬಂದಿದ್ದಾರೆ. ಎಲ್ಲ ಬಂದ್ ಮನವಿ ತಗೊಂಡಿದ್ದಾರೆ ಸರ್. ಮತ್ತೆ ಮಹಿಳಾ ಆಯೋಗದವ್ರು ಬಂದಿದ್ರು, ನಾಗಲಕ್ಷ್ಮಿ ಮೇಡಮ್ ಬಂದಿದ್ರು, ಆ ಮೇಡಮ್ ಕೂಡ ತಗೊಂಡಿದ್ದಾರೆ ಸರ್.
ಕರ್ನಾಟಕ ರಾಜ್ಯ ಸರ್ಕಾರದ ಮಹಿಳಾ ಆಯೋಗದ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗಲಕ್ಷ್ಮಿ ಚೌಧರಿ ಅವರು ಬಂದು ಮನವಿ ಪತ್ರ ತಗೊಂಡು ತಮಗೆಲ್ಲ ಧೈರ್ಯ ತುಂಬಿಸಿದ್ರು. ಅದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ತೀನಿ ಅಂದರು. ಅದೇನಾದರೂ ಒದಗಿಸ್ಕೊಟ್ಟಿದ್ದಾರಾ?
ಹೌದು ಸರ್, ಕೊಟ್ಟಿದ್ದಾರೆ. ಆ ನಮ್ಮ ಟಾಯ್ಲೆಟ್ ವ್ಯವಸ್ಥೆ ಕೇಳಿದ್ವಿ, ಆ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ ಸರ್. ಅವ್ರಿಗೆ ಧನ್ಯವಾದಗಳು ನಮ್ಮ ಸಂಘಟನೆಯಿಂದ. ನಾವು ಯಾಕೆಂದ್ರೆ ಮಹಿಳೆಯರಾಗಿರೋದ್ರಿಂದ ಅವ್ರಿಗೆ ಕಷ್ಟ ಗೊತ್ತಾಗಿದೆ, ಹೆಣ್ಮಕ್ಳು ಕಷ್ಟ, ಹಂಗಾಗಿ ಆ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ ಸರ್.
ಮೇಡಮ್, ಈಗ ಬಂದು ಅಂಗನವಾಡಿ ಕಾರ್ಯಕರ್ತರಿಗೆ ಎಷ್ಟು ತಿಂಗಳಿಗೆ ಸಂಬಳ ಇದೆ ಮೇಡಮ್?
ಸರ್, ಇವಾಗ ಮ- ಕಾರ್ಯಕರ್ತೆಯರಿಗೆ ಹನ್ನೊಂದು ಸಾವಿರ ಇದೆ, ಸಹಾಯಕಿಯರಿಗೆ ಆರು ಸಾವಿರ ಇದೆ. ನಾವು ಕೇಳ್ತಾ ಇರೋದು ಕಾರ್ಯಕರ್ತೆಗೆ ಇಪ್ಪತ್ತೈದು ಸಾವಿರ ಕೊಡಿ, ಸಹಾಯಕಿಗೆ ಹನ್ನೆರಡು ಸಾವಿರ ಕೊಡಿ ಅಂತ ಕೇಳ್ತಾ ಇದೀವಿ ಸರ್.
ಮೇಡಮ್, ನೀವೇನಿದ್ದೀರೋ ಸಂಘಟನೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಏನಾದರೂ ಮನವಿ ಪತ್ರ ಸಲ್ಲಿಸಿದ್ದೀರಾ? ಅವ್ರಿಗೆ ವಿಷಯ ಗೊತ್ತಿದೆಯಾ?
ಹೌದು ಸರ್, ಯಾಕೆಂದ್ರೆ ಎಲ್ಲ ಮೀಡಿಯಾ ಮಾಧ್ಯಮದವರು ತುಂಬಾ ನಮ್ಮನ್ನು ಚೆನ್ನಾಗಿ ಕವರ್ ಮಾಡಿ ಆ, ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ನೆನ್ನೆ ಕರ್ಸಿದ್ರು ಸಿ ಎಂ ಸಾಹೇಬ್ರು, ಹೋಗಿದ್ವಿ ನಾವು, ಮನವಿನ ಸ್ವೀಕರಿಸಿದ್ರು. ಬಟ್ ಅವರಿಂದ ನಮ್ಗೆ ಯಾವ್ದು ಉತ್ತರ ಸಿಕ್ಕಿಲ್ಲ. ಆ, ಮನವಿ ತಗೊಂಡು ನೀವು ಮನೆ ಕಡೆ ಹೋಗಿ ಅಂತ ಹೇಳಿದ್ದಾರೆ ಅಷ್ಟೇ ಸರ್ ಅವ್ರ ಉತ್ತರ.
ಮೇಡಮ್, ಮುಂದಿನ ರೂ ರೂಪರೇಷೆಗಳು ಹೇಗಿದೆ ಮೇಡಮ್, ಹೋರಾಟದ ರೂಪರೇಷೆಗಳು?
ಹೋರಾಟದ ರೂಪರೇಷೆ ಹೇಳ್ಬೇಕು ಅಂದ್ರೆ ಇವಾಗ ರಾಜ್ಯಾದ್ಯಂತ ಎಲ್ಲಾ ಕಾರ್ಯಕರ್ತೆಯರು ಮತ್ತೆ ಬರ್ತಾ ಇದ್ದಾರೆ. ಯಾಕೆಂದ್ರೆ ಕನಿಷ್ಠ ವೇತನ ಒಂದೇ ಬೇಡಿಕೆ ಇಟ್ಟಿರೋದ್ರಿಂದ ಎಲ್ರಿಗೂ ಇವಾಗ ಮೂರ್ ದಿನದಿಂದ ಕೂತಿದೀವಿ, ಯಾವುದೇ ಒಂದು ಆ, ತೀರ್ಮಾನಕ್ಕೆ ಬಂದಿಲ್ಲ ಸರ್ಕಾರ. ಯಾಕೆಂದ್ರೆ ಹೀಗೆ ಕೂರ್ಸಿದೆ ನಮ್ಮನ್ನ ಚಳಿ ಮಳೆನಲ್ಲಿ. ಅದಕ್ಕೆ ರಾಜ್ಯಾದ್ಯಂತ ಎಲ್ಲ ಕಾರ್ಯಕರ್ತೆಯರು ಬರ್ತಿದ್ದಾರೆ. ನಾಳೆನೂ ಕೂಡ ಬೃಹತ್ ಹೋರಾಟ ಮುಂದುವರಿಯುತ್ತಿದೆ ಸರ್.
ಮೇಡಮ್, ಇದು ಮಹಿಳೆಯರಿಗೆ ನೀವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಭಾಳಷ್ಟು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಒನ್ not eight ambulance ಅವರು ಬ ಸಿಬ್ಬಂದಿ ವೈದ್ಯರು ಬಂದಿದ್ದಾರೆ, ಇಲ್ಲೂ ಟ್ರೀಟ್ಮೆಂಟು ಕೊಟ್ಟಿದ್ದಾರೆ. ಈಗ ಅವ್ರದ್ದು ಆರೋಗ್ಯ ಪರಿಸ್ಥಿತಿ ಎಲ್ಲ ಹೇಗಿದೆ ಮೇಡಮ್?
ಹೌದು, ಇವತ್ತು ಒಬ್ರು ಅನ್ಕಾನ್ಸಿಯಸ್ ಆಗಿ ಬಿದ್ದೋಗಿದ್ರು, ನೆನ್ನೆ ಕೂಡ ಬಿದ್ದಿದ್ರು. ನೆನ್ನೆನೂ ಆಂಬ್ಯುಲೆನ್ಸ್ ಇಲ್ಲಿಂದಾನೇ ಕರ್ಕೊಂಡು ಹೋಗಿದ್ರು, ಇವತ್ತು ಕರ್ಕೊಂಡು ಹೋಗಿದ್ರು. ಆ ಪರವಾಗಿಲ್ಲ ಸರ್, ಇವಾಗ ಗ್ಲೂಕೋಸ್ ಹಾಕ್ಸ್ಕೊಂಡು ಮನೆಗೆ ಕರ್ಕೊಂಡು ಹೋಗಿ ಬಿಟ್ಟು ಬಂದಿದೀವಿ, ಸ್ವಲ್ಪ ಪರವಾಗಿಲ್ಲ ಸರ್. ನೋಡ್ಬೇಕು.
ಮೇಡಮ್, ಇದು ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದೀರಾ, ಕೆಲವೊಂದಷ್ಟು ಜನ ಊಟನೂ ಮಾಡ್ತಾ ಇಲ್ಲ, ಅವ್ರು ನಿದ್ದೆನೂ ಮಾಡ್ತಾ ಇಲ್ಲ. ಬಟ್ ಇಲ್ಲಿ ಸೆಕ್ಯೂರಿಟಿ ಎಲ್ಲ ಹೇಗಿದೆ ಮೇಡಮ್?
ಸೆಕ್ಯೂರಿಟಿ ಇದೆ ಸರ್, ಬಟ್ ಊಟದ ವ್ಯವಸ್ಥೆ ಇಲ್ಲ. ಯಾಕೆ ಅಂತ ಅಂದ್ರೆ ಊಟ ಎಲ್ಲ ಎಲ್ಲ ಅವರೇ ಬುತ್ತಿ ತಗೊಂಬಂದಿದ್ರು. ಯಾಕೆಂದ್ರೆ ಹಳ್ಳಿಗಳಿಂದ ಮತ್ತೆ ಬೇರೆ ಬೇರೆ ಡಿಸ್ಟಿಕ್ ಇಂದ ಬಂದಿರೋದ್ರಿಂದ ನಮಗ್ ಬರೋದು ಕನಿಷ್ಠ ವೇತನ ಅಂತ ಏನಿಲ್ಲ, ಬರೀ ಗೌರವಧನ ಹನ್ನೊಂದು ಸಾವಿರ ಇರೋದ್ರಿಂದ ಆ ದುಡ್ಡಲ್ಲೇ ಇಲ್ಲಿ ಪರ್ಚೇಸ್ ಮಾಡಿ ತಿನ್ಬೇಕು. ಅಲ್ಲಿಂದ ಬಸ್ ಚಾರ್ಜ್ ಹಾಕೊಂಡ್ ಬಂದಿದ್ದಾರೆ, ನೀರು ಕೂಡ ನಾವು ಪರ್ಚೇಸ್ ಮಾಡೇ ಕುಡಿಬೇಕು, ಆ ತರ ಪರಿಸ್ಥಿತಿ ಬಂದಿದೆ. ಹಂಗಾಗಿ ಪಾಪ ಕೆಲವೊಬ್ರೆಲ್ಲ ಉಪವಾಸನೇ ಇದ್ದಾರೆ ಸರ್. ಒಂದು ಟೈಮ್ ತಿಂದ್ರೆ ಒಂದು ಟೈಮ್ ಊಟ ಇಲ್ಲ ಅವರಿಗೆ.
ಮೇಡಮ್, ಭಾಳಷ್ಟು ಉನ್ನತ ಮಟ್ಟದ ಅಧಿಕಾರಿಗಳು ಬಂದಿದ್ದಾರೆ, ನಿಮ್ಮ ಹತ್ರ ಮನವಿ ಪತ್ರ ತೊಗೊಂಡೋಗಿದ್ದಾರೆ. ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡ್ತೀನಿ, ಊಟದ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತೀನಿ ಹೆಣ್ಮಕ್ಳಿಗೆ, ಮತ್ತು ಶೌಚಾಲಯದ ವ್ಯವಸ್ಥೆ ಮಾಡಿಕೊಡ್ತೀನಿ, ಯಾವುದೇ ನೀವು ಭಯ ಪಡಬೇಡಿ ಅಂತ ಧೈರ್ಯ ತುಂಬಿಸ್ತಾ ಇದ್ದಾರೆ. ಏನಾದರೂ ಮಾಡಿಕೊಟ್ಟಿದ್ದಾರಾ ಮೇಡಮ್?
ಅದೇ ನಾಗಲಕ್ಷ್ಮಿ ಮೇಡಮ್ ಒಬ್ರು ಮಾಡ್ಕೊಟ್ರು. ವಿರೋಧ ಪಕ್ಷದವರೆಲ್ಲ ಬಂದಿದ್ರು. ಇವತ್ತು ಮಧ್ಯಾಹ್ನ ಶರವಣ ಸರ್ ಬಂದಿದ್ರು, ಅವರು ಕೂಡ ಹೇಳಿದ್ದಾರೆ ನನ್ನ ಕೈಲಿ ಆಗಿದ್ ನಾನ್ ಮಾಡ್ತೀನಿ, ಸಹಾಯ ಮಾಡ್ತೀನಿ, ಆಮೇಲೆ ನಿಮ್ ವಿರುದ್ಧ ನಾನು ಮಾತಾಡ್ತೀನಿ ಸಭೆನಲ್ಲೂ ಅಂತ ಹೇಳಿ ಒಂದು ಭರವಸೆ ಕೊಟ್ಟು ಹೋಗಿದ್ದಾರೆ ಸರ್. ನನ್ ಕೈಲಾಗಿದ್ ಸಹಾಯ ಮಾಡ್ತೀವಿ ಅಂತ ಅವ್ರು ಹೇಳಿ ಹೋಗಿದ್ದಾರೆ ಸರ್.
ಮೇಡಮ್, ಉತ್ತಮ ಫಲಿತಾಂಶ ಬರೋ ನಿರೀಕ್ಷೆಯಲ್ಲಿ ಇದ್ದೀರಾ ನೀವು? ನಿಮ್ಗೆ ಯಾವ ರೀತಿ ನಿಮ್ಮ ಅನಿಸ್ತಾ ಇದೆ ಮೇಡಮ್?
ಹೌದು ಸರ್, ನಾವು ಒಳ್ಳೆ ನಿರೀಕ್ಷೆ ಬರುತ್ತೆ. ಮೂರ್ ದಿನ ಕಾಲಿಟ್ಟಿದೀವಿ, ನಾಳೆಗೆ ನಾಲ್ಕನೇ ದಿನ ಆಗುತ್ತೆ, ನೋಡೋಣ ಏನಾಗುತ್ತೆ, ಕಂಟಿನ್ಯೂ ಮಾಡ್ತೀವಿ ನಾವು. ಆ, ಉನ್ನತ ಮಟ್ಟ ಸಿಕ್ಕೋದು ಸಿಗೋವರೆಗೂ ಬಿಡಲ್ಲ ಸರ್. ನಾವು ಹತ್ತೇ ಜನ ಕುತ್ಕೊಳ್ಳಿ, ಬೇಕಾದ್ರೆ ಬರೀ ಲೀಡ್ರೇ ಕುತ್ಕೊಳ್ಳಿ ಸ್ಟೇಜ್ ಮೇಲೆ, ಒಂದು ಹೋರಾಟ ಮಾಡ್ಬೇಕು, ಕಂಟಿನ್ಯೂ ಮಾಡ್ಬೇಕು ಅಂತ ಇದೀವಿ ಸರ್.
ಮೇಡಮ್, ತಮ್ಮ ಹೆಸರು, ನೀವೇನಾಗಿದ್ದೀರಾ?
ನನ್ನ ಹೆಸರು ಉಮಾಮಣಿ ಕೆ ಎಲ್, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಸ್ವತಂತ್ರ ಸಂಘದ ಪ್ರಧಾನ ಕಾರ್ಯದರ್ಶಿ.
ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಸಂಘ ರಾಜ್ಯ ಸಮಿತಿ ಬೆಂಗಳೂರು ಇದ್ರ ವತಿಯಿಂದ ಅಹೋರಾತ್ರಿ ಧರಣಿ ಹಮ್ಮಿಕೊಂಡಿದ್ದೀರಾ. ಮೂರು ದಿವಸದಿಂದ ಭಾಳಷ್ಟು ಶ್ರಮ ಎದ್ದು ಕಾಣಿಸ್ತಾ ಇದೆ. ನಿಮ್ಗೇನಾದರೂ ಒಂದು ಉತ್ತಮ ಫಲಿತಾಂಶ ಬಂದಿದೆಯಾ ಮೇಡಮ್ ರಾಜ್ಯ ಸರ್ಕಾರದಿಂದ?
ರಾಜ್ಯ ಸರ್ಕಾರದಿಂದ ಇದುವರೆಗೆ ನಮ್ಗೆ ಉತ್ತಮ ಫಲಿತಾಂಶ ಅಂತ ಸಿಕ್ಲಿಲ್ಲ. ಇವತ್ತು ಸಂಜೆ ಹೊತ್ತಿಗೆ ನಮ್ಮ ಜೆ ಡಿ ಸರ್ ಅವರು ಬಂದಿದ್ದಾರೆ. ಬಂದು ನಿಮ್ಗೆ ಏನಾದ್ರೂ ಒಂದು ಆ, ನಾವು ಕೇಳುವಂತ ಕನಿಷ್ಠ ವೇತನ ಕನಿಷ್ಠ ವೇತನ ಕೊಡದೆ ನಾವು ಹೋಗೋದಿಲ್ಲ ಅಂತ ಪಟ್ಟು ಹಿಡಿದು ನಾವು ಕೂತಿದ್ದೇವೆ. ಆದ್ರೆ J D J D sir ಬಂದವರು ಹೇಳಿದ್ರು, ನಮ್ಮ ಇಲಾಖಾ ಸಚಿವರು ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದಾರೆ, ಹದಿನಾರನೇ ತಾರೀಕಿಗೆ ಬಜೆಟ್ ಇದೆ, ಆ ಸಂದರ್ಭದಲ್ಲಿ ನಿಮ್ಗೆ ಏನಾದ್ರೂ ಸ್ವಲ್ಪ ಗೌರವಧನ ಹೆಚ್ಚು ಮಾಡುವ ಬಗ್ಗೆ ಭರವಸೆ ಇದೆ ಅಂತ ಹೇಳಿದ್ದಾರೆ. ನಾವು ಭರವಸೆ ಮಾತ್ರ ತಗೊಂಡು ಹೋಗ್ಲಿಕ್ಕೆ ಬರ್ಲಿಲ್ಲ, ಏನಿದ್ರು ಆದೇಶ ತಗೊಂಡು ಹೋಗ್ಲಿಕ್ಕೆ ನಾವಿಲ್ಲಿಗೆ ಬಂದು ಕೂತಿದ್ದೇವೆ ಸರ್.
ಮೇಡಮ್, ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ತಮ್ಮ ತಾವು ಮನವಿ ಸಲ್ಲಿಸಿದ್ದೀರಾ, ಅದಕ್ಕೇನಾದರೂ ಉತ್ತಮ ಸ್ಪಂದನೆ ಕೊಟ್ಟಿದ್ದಾರಾ ಮೇಡಮ್ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು?
ನಮ್ಗೆ ಇವತ್ತಿನ ಬೆಳವಣಿಗೆ ನೋಡಿದ್ರೆ ಸ್ಪಂದನೆ ಸಿಕ್ಕಿದ ಹಾಗೆ ಕಾಣ್ತಾ ಇಲ್ಲ. ನಾವು ಕೇಳ್ತಾ ಇದ್ದೇವೆ, ನಾವು ಬೇರೆ ಏನು ಕೇಳ್ತಾ ಇರಲ್ಲ, ಕನಿಷ್ಠ ಕೂಲಿ ಕೇಳ್ತಾ ಇದ್ದೇವೆ. ಆದ್ರೆ ಕನಿಷ್ಠ ಕೂಲಿಯನ್ನ ಕೊಡ್ಲಿಕ್ಕೆ ಸರ್ಕಾರ ಯಾಕೆ ಹೀಗೆ ಮೀನಮೇಷ ಎಣಿಸ್ತಾ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಹಾಗೆ ನಾವು ನಮ್ಗೆ ಲಿಖಿತ ಮೂಲಕ ಕೊಡ್ಬೇಕಂತ ಕೇಳ್ತಾ ಇದ್ದೇವೆ. ಆದ್ರೆ ಅವ್ರು ಅದಕ್ಕೆ ಯಾವ್ದಕ್ಕೂ ನಮ್ಗೆ ಒಂದು ಉತ್ತಮ ಸ್ಪಂದನೆ ಕಾಣ್ತಾ ಇಲ್ಲ ಸರ್.
ಮೇಡಮ್, ಇದು ಭಾಳಷ್ಟು ಅಧಿಕಾರಿಗಳು ಬಂದಿದ್ದರು, ಅವರೆಲ್ಲ ತುಂಬ ಭರವಸೆಗಳು ಕೊಟ್ಟಿದ್ದಾರೆ. ಈಗ ಹೆಣ್ಮಕ್ಳಿಗೆ ಆರೋಗ್ಯ ಸಮಸ್ಯೆನೂ ಭಾಳಷ್ಟು ಕಾಡ್ತಾ ಇದೆ. ಆ್ಯಂಬುಲೆನ್ಸ್ ಒನ್ not eight ಸಿಬ್ಬಂದಿ ಬರ್ತಾ ಇದ್ದಾರೆ, ಅವರು ವೈದ್ಯರು ಇಲ್ಲೂ ನಿಮಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ, ಮತ್ತು ಕರ್ಕೊಂಡೋಗಿ ಆಸ್ಪತ್ರೆಯಲ್ಲೂ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಬಟ್ ಮೂಲಭೂತ ಸೌಕರ್ಯಗಳು, ಒಂದು ಊಟದ ವ್ಯವಸ್ಥೆ ಇರ್ಬೋದು, ಬೇರೆ ಬೇರೆ ಶೌಚಾಲಯದ ಇರ್ಬೋದು, ಇಲ್ಲಿ ಮಲ್ಕೊಳೋದಕ್ಕೆ ವ್ಯವಸ್ಥೆ ಇರ್ಬೋದು, ಅದೆಲ್ಲ ಮಾಡಿಕೊಟ್ಟಿದ್ದಾರೆ ಮೇಡಮ್.
ಮೂಲಭೂತ ಸೌಕರ್ಯ ಅಂದ್ರೆ ಶೌಚಾಲಯದ ವ್ಯವಸ್ಥೆ ಮೊನ್ನೆಯಿಂದ ಇರ್ಲಿಲ್ಲ. ನಾವು ಪದೇ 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 ಕೇಳ್ಕೊಂಡ ಮೇರೆಗೆ ಈಗ ನಮ್ಗೆ ಮೊಬೈಲ್ ಶೌಚಾಲಯದ ವ್ಯವಸ್ಥೆ ಮಾಡಿದ್ದಾರೆ. ಆದ್ರೆ ನೀರಿನ ವ್ಯವಸ್ಥೆ ಪೂರೈಸ್ಲಿಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ವಾ ಅಥವಾ ಏನಂತ ಗೊತ್ತಾಗ್ತಾ ಇಲ್ಲ. ಒಂದು ಅರ್ಧ ಗಂಟೆ ಅನ್ನುವಾಗ ನೀರ್ ಖಾಲಿ ಆಗ್ತಾ ಇದೆ. ಅಲ್ಲಿ ಬೇರೆ ಬೇರೆ ಕಡೆ ಹೋದಾಗ್ಲೂ ಅದೇ ಪರಿಸ್ಥಿತಿ ಇದೆ. ಊಟದ ವ್ಯವಸ್ಥೆ ನಾವು ನಾವೇ ಏನೋ ತಂದದ್ದು ತಿಂದ ತಂದದ್ದೆಲ್ಲ ಖಾಲಿಯಾಗಿದೆ. ಇವತ್ತಿಂದ ಹೋಟೆಲ್ಗಳತ್ತ ಮುಖ ಎಲ್ಲರೂ ಮಾಡ್ತಾ ಇದ್ದೇವೆ.
ಮಲಗುವ ವ್ಯವಸ್ಥೆ ನೀವು ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಉಂಟಂತ, ಇದರಲ್ಲೇ ಮಲ್ಕೊಳ್ತಾ ಇದ್ದೇವೆ ನಾವು.
ಮೇಡಮ್, ಇದು ಮೆಜೆಸ್ಟಿಕ್ಕು ಭಾಳಷ್ಟು ಟಫ್ ಕ್ಷೇತ್ರ, ಬಟ್ ನಿಮಗೆ ಸಿಬ್ಬಂದಿ, ಭದ್ರತಾ ಸಿಬ್ಬಂದಿ, ಸೆಕ್ಯೂರಿಟಿ, ಪೊಲೀಸ್ನವರು ಅವರೆಲ್ಲ ಸೆಕ್ಯೂರಿಟಿ ಎಲ್ಲ ಚೆನ್ನಾಗಿದೆ ಮೇಡಮ್?
ಸೆಕ್ಯೂರಿಟಿ ಚೆನ್ನಾಗಿ ಕೊಟ್ಟಿದ್ದಾರೆ. ಮೊನ್ನೆಯಿಂದ ನಮ್ಮೊಟ್ಟಿಗೆ ಇದ್ದಾರೆ, ನಮ್ಮೊಟ್ಟಿಗೆ ಸಹಕರಿಸ್ತಾ ಇದ್ದಾರೆ. ಅವರಿಗೆ ನಾವು ನಮ್ಮ ರಾಜ್ಯ ಸಮಿತಿಯ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಯಾಕೆಂದ್ರೆ ಇಷ್ಟೊಂದು ಜನ ನಾವು ಹೆಣ್ಮಕ್ಳು ಇಲ್ಲಿ ಮಲಗಿರುವಾಗ ನಿನ್ನೆ ಒಬ್ರಿಗೆ ಹುಷಾರಿಲ್ಲ ಆಯ್ತು, ಕೂಡ್ಲೆ ಬಂದು ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ, ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ. ಎಲ್ಲಾ ರೀತಿಯ ಸಹಕಾರವನ್ನ ಅವ್ರು ನೀಡ್ತಾ ಇದ್ದಾರೆ.
ಮೇಡಮ್, ಈಗ ಬಂದು ನಿಮಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಪ್ರತಿ ತಿಂಗಳು ಸ್ಯಾಲ್ರಿ ಎಷ್ಟಿದೆ ಮೇಡಮ್?
ಹನ್ನೊಂದು ಸಾವಿರ ಇದೆ, ಸಹಾಯಕಿಯರಿಗೆ ಆರು ಸಾವಿರ ಇದೆ.
ಈಗ ಎಷ್ಟು ಬೇಡಿಕೆ ಇಟ್ಟಿದ್ದೀರಾ ಮೇಡಮ್ ಅಂಗನವಾಡಿ ಕಾರ್ಯಕರ್ತೆಯರಿಗೆ?
ಅಂಗನವಾಡಿ ಕಾರ್ಯಕರ್ತೆಯರಿಗೆ ಇಪ್ಪತ್ತೈದು ಸಾವಿರ ಮತ್ತು ಸಹಾಯಕಿಯರಿಗೆ ಹನ್ನೆರಡು ಸಾವಿರದ ಬೇಡಿಕೆಯನ್ನು ನಾವು ಇಟ್ಟಿದ್ದೇವೆ. ಕೊನೆ ಪಕ್ಷ ಕನಿಷ್ಠ ವೇತನ, ಸರ್ಕಾರದಿಂದ ನಿಗದಿ ಮಾಡಿದಂತ ಕನಿಷ್ಠ ವೇತನ ಏನಿದೆ ಅದನ್ನು ನಮ್ಗೆ ಕೊಡ್ಲೇಬೇಕು. ಅದರ ಆದೇಶವನ್ನು ಹಿಡ್ಕೊಂಡೇ ನಾವು ಇಲ್ಲಿಂದ ಎದ್ದು ಹೋಗುವವರಿದ್ದೇವೆ.
ಮೇಡಮ್, ನಿಮ್ಮ ಹೆಸರು, ನೀವು ಏನಾಗಿದ್ರೆ ಹೇಳಿ ಮೇಡಮ್.
ನನ್ನ ಹೆಸರು ವಿಶಾಲಾಕ್ಷಿ ರಾವ್ ಅಂತ. ನಾನು ರಾಜ್ಯ ಸಮಿತಿಯ ಖಜಾಂಜಿಯಾಗಿ ವರ್ಕ್ ಕೆಲಸ ಮಾಡ್ತಾ ಇದ್ದೇನೆ.